ಹುಣಸಗಿಯಲ್ಲಿ ಗ್ಯಾರಂಟಿ ಯೋಜನೆಯ ಸಮಿತಿ ಕಚೇರಿ ಉದ್ಘಾಟನೆ. ತಾಲೂಕು ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಕೃಷ್ಣ ಎಸ್ ಜಾದವ್ ಮುತುವರ್ಜಿ. ಶಾಸಕ ರಾಜಾ ವೇಣುಗೋಪಾಲ್ ಸೇರಿ ಗಣ್ಯರಿಂದ ಉದ್ಘಾಟನೆ. ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ತತ್ವದಡಿ ಜಾರಿಗೆ ತಂದಿರೋ ಸರ್ಕಾರದ ಯೋಜನೆ ಉಚಿತ ಗ್ಯಾರಂಟಿ ಯೋಜನೆ. ರಾಜ್ಯದ ಪ್ರತಿ ಜನರಿಗೂ ಸದುಪಯೋಗ ಆಗಲಿ ಅನ್ನೋದು ಸರ್ಕಾರದ ನಿರ್ಧಾರ. ಹೀಗಾಗಿ ಪ್ರತಿ ತಾಲೂಕಿನಲ್ಲಿ ಗಮನವಹಿಸಲಾಗಿದೆ. ಇತ್ತ Yādagiri ಜಿಲ್ಲೆಯ Huṇasigi ತಾಲೂಕು ಪಂಚಾಯಿತಿಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಯ ಸಮಿತಿ ಕಚೇರಿಯ ಉದ್ಘಾಟನಾ ಸಮಾರಂಭ ಇತ್ತೀಚೆಗೆ ನಡೆಯಿತು.
ನಮಗೆ ಒಂದು ಬೆನ್ನೆಲುಬಾಗಿ ನಿಂತಿರುವ ಯುವ ನಾಯಕರು ಇವತ್ತು ಮೂರು ಜನ ಬಂದು Raja Venugopal Nayak ಶಾಸಕರು ಸುರಪುರ್ ಹಾಗೂ ರಾಜ ಸಂತೋಷ್ ನಾಯಕ್ ದಣಿಯವರು ಹಾಗೂ ರಾಜ ಸುಶಾಂತ್ ನಾಯಕ್ ದಣಿಯವರು ಬಂದು ಇವತ್ತು ನಮ್ಮ ಕೃಷ್ಣ ಎಚ್ ಜಾಧವ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕಂತೇಳಿ ಸುರಪುರದಿಂದ ಇಲ್ಲಿವರೆಗೆ ಬಂದು ಮಾಡಿದ್ದಾರೆ. ಇವತ್ತಿನವರೆಗೂ ನಾವು ಒಂದು RKN ಕುಟುಂಬ ಮತ್ತು RVN ಕುಟುಂಬಕ್ಕೆ ಯಾವತ್ತೂ ಚಿರಋಣಿ ಇರ್ತೀವಿ. ಈ ಅಧಿಕಾರ ನಮ್ಮ ತಂದೆ ಸ್ವರೂಪಿ ರಾಜ ವೆಂಕಟಪ್ಪ ನಾಯಕ್ ದಣಿಯವರು ಕೊಡಬೇಕಾಗಿತ್ತು, ಆದರೆ ಅವ್ರ ಮಕ್ಕಳು ಕೊಟ್ಟಿದ್ದಾರೆ. ಆದರೂ ಕೂಡ ಅವರ ಒಂದು ಇದರಲ್ಲಿ ಅವ್ರನ್ನ ವೆಂಕಟಪ್ಪ ನಾಯಕ್ ಸ್ವರೂಪದಲ್ಲಿ ಅವ್ರನ್ನ ಕಾಣೋಕ್ಕೆ ನಾನು ಇಚ್ಛೆ ಪಡ್ತೇನೆ.
ಉದ್ಘಾಟನಾ ಸಮಾರಂಭಕ್ಕೆ ಸುರಪುರ ಮತಕ್ಷೇತ್ರದ ಶಾಸಕ Raja Venugopal Nayak ಸೇರಿ ಸಹೋದರ ರಾಜ ಸಂತೋಷ್ ನಾಯಕ್ ಆಗಮಿಸಿದ್ರು. ಈ ವೇಳೆ ಸಕಲ ಕಾರ್ಯಕ್ರಮದ ಬಗ್ಗೆ ಮುತುವರ್ಜಿ ವಹಿಸಿ ಅಚ್ಚುಕಟ್ಟಾಗಿ ನೆರವೇರುವಂತೆ ನೋಡಿಕೊಂಡಿದ್ದು ತಾಲೂಕು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದ ಕೃಷ್ಣ ಎಸ್ ಜಾದವ್. ಎಲ್ಲ ಗಣ್ಯರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಗ್ಯಾರಂಟಿ ಯೋಜನೆ ಕಚೇರಿಯನ್ನ ಉದ್ಘಾಟಿಸಿದರು. ಈಗಾಗಲೇ ಕಾಂಗ್ರೆಸ್ ಸರ್ಕಾರವು 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೇ ಕುಂದುಕೊರತೆಗಳಿದ್ದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಗ್ಯಾರಂಟಿ ಯೋಜನೆಗಳ ಕಚೇರಿ Huṇasigi ನೆರವಾಗಲಿದೆ. ತಾಲೂಕಿನಲ್ಲಿ ಉದ್ಘಾಟನೆ ಆಗಿರೋ ಕಚೇರಿಯಿಂದ ಸೌಲಭ್ಯ ಪಡೆದುಕೊಳ್ಳಬಹುದು ಎಂದು ಬಂಜಾರ ಸಮಾಜದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಕೃಷ್ಣ ಎಸ್ ಜಾದವ್ ಹೇಳಿದರು.
ಮುಂದಿನ ದಿನಗಳಲ್ಲಿ ತಾಲೂಕಿನ ಸರ್ವ ಅಭಿವೃದ್ಧಿಗೆ ಯುವ ನಾಯಕರನ್ನು ಮುಂದಾಳತ್ವದಲ್ಲಿ ತಗೊಂಡು ಮತ್ತು ಯುವ ನಾಯಕರನ್ನು ಈ ಕ್ಷೇತ್ರದ ಅಭಿವೃದ್ಧಿಗೆ ಮತ್ತು Karnataka ಸರ್ಕಾರ ಏನು ಇದು ಒಂದು ಗ್ಯಾರಂಟಿ ಯೋಜನೆಗಳ ಒಂದು ಅನುಷ್ಠಾನ ಒಂದು ಬೃಹತ್ ಯೋಜನೆಯನ್ನು ನಮ್ಮ ಸರ್ಕಾರ ಕೈಗೊಂಡಿದೆ. ಅದು ಈಗಾಗಲೇ ಸುರಪುರ ಮತ್ತು Huṇasigi ತಾಲೂಕಿನಲ್ಲಿ ಶೇಕಡವಾರು ಜನಗಳಿಗೆ ಮಾತ್ರ ಇನ್ನು ಅದು GST ಅದರ ಸಂಬಂಧ ಅದು ಅನುಷ್ಠಾನ ಕೆಲವೊಂದು ದುಡ್ಡು ಬಂದಿಲ್ಲ. ಆದರೆ ಅವರು ಆ GSTಯನ್ನು ಕ್ಲಿಯರ್ ಮಾಡಿದರೆ ಅವರು ಕೂಡ ದುಡ್ಡು ತಲುಪುವಂಥ ಕೆಲಸ ಮತ್ತು ನಮಗೇನು ಇದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಇದು ವಿದ್ಯುತ್ ಆಗಲಿ, ಬಸ್ಸಿನ ಸೌಕರ್ಯಗಳಾಗಲಿ, ಮತ್ತು ಇವು ಗೃಹ ಹಣ ಏನು ಗೃಹಲಕ್ಷ್ಮಿದು ಏನು ಇದು ಇದೆ ದುಡ್ಡು ಅದರ ಬಗ್ಗೆ ಆಗಲಿ, ಯುವ ನಿಧಿ ಆಗಲಿ, ಎಲ್ಲ ಸಮಗ್ರ ಒಂದು 5 ಗ್ಯಾರಂಟಿಗಳ ಒಂದು ಏನು ಅನುಷ್ಠಾನ ಇದೆ, ಅದನ್ನು ಸಮರ್ಪಕವಾಗಿ ನಾವು ಸರ್ವ ಸದಸ್ಯರ ಒಂದು ಸಹಮತದೊಂದಿಗೆ ಮತ್ತು ಶಾಸಕರ ಒಂದು ನೇತೃತ್ವದಲ್ಲಿ ಇದನ್ನು ಮುಂದುವರಿಸ್ತೇವೆ ಅಂಥೇಳಿ.
ಶಾಸಕರ ಮಾರ್ಗದರ್ಶನದಲ್ಲಿ ಜಾಧವ್ ಅವರು ಅನೇಕ ಜನಪರ ಕಾರ್ಯ ಮಾಡ್ತಾ ಬರ್ತಿದ್ದಾರೆ. ತಮ್ಮ ಬಂಜಾರ ಸಮಾಜ ಸೇರಿ ಎಲ್ಲ ವರ್ಗದವರಿಗೂ ನೆರವಾಗ್ತಾ ಇದ್ದಾರೆ. ಸುತ್ತಮುತ್ತಲಿನ ಗ್ರಾಮಗಳಿಗೆ ಜನಪರ ಕಾರ್ಯಗಳು ಮಾಡ್ತಾ ಬಂದಿದ್ದಾರೆ. ಕಾರ್ಯಕರ್ತರಲ್ಲಿ ಯಾವುದೇ ಕುಂದುಕೊರತೆಗಳು, ಬಡತನ ಕಷ್ಟಗಳಿಗೆ ನೆರವಾಗಿ ಭೇಟಿ ಕೊಟ್ಟು ಸ್ಪಂದಿಸುವ ಗುಣವುಳ್ಳವರು ಅಂತಾರೆ ಜನರು.
ಬಂಜಾರ ಸಮಾಜದಲ್ಲಿ ಇರೋರು ಅಂದ್ರೆ ಕೃಷ್ಣ ಹೆಚ್ ಜಾಧವ್ ಅವರಂತ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ಇರ್ಬೇಕಂತ ನಮ್ಮ ಅಭಿಪ್ರಾಯ. ಗ್ಯಾರಂಟಿ ಸಂಘದ ಯೋಜನೆ ತಾಲೂಕು ಅಧ್ಯಕ್ಷನಾಗಿ ಕೃಷ್ಣ ಎಚ್ ಜಾಧವ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇವತ್ತು ಚುನಾವಣಾ ಕೆಲಸದಲ್ಲಿ ಆಯ್ತು, ಸಮಾಜ ಪರ ಆಯ್ತು, ಯಾವಾಗ ಏನಾದ್ರು ಸಮಸ್ಯೆ ಅಂತ ಬಂದಾಗ ಕೃಷ್ಣ ಜಾಧವ್ ಅವರು ಇಲ್ಲ ಅನ್ನೋದಂಗೆ ಆ ಸ್ಪಾಟಿಗೆ ಬಂದು ಆ ಸಮಸ್ಯೆನ ಪರಿಹಾರ ಮಾಡುವಂತ ಗುಣಗಳು ಅವರಲ್ಲಿ ಇದೆ. ಯಾರ ಹತ್ರ ಒಂದ್ ರೂಪಾಯಿನ ಕೇಳದೆ ಸಮಾಜದ ಪರ ದುಡಿಬೇಕು ಅನ್ನೋದು ಹಂಬಲ ಇರುವಂತ ವ್ಯಕ್ತಿತ್ವ ಅದು ಕೃಷ್ಣ ಜಾಧವ್ ಅವ್ರಿಗೆ ಇರೋದು. ತಾಲೂಕಲ್ಲಿ ಬಂಜಾರ ಸಮಾಜ ವತಿಯಿಂದ ನಾವು ಸಪೋರ್ಟ್ ಯಾವಾಗ ಮಾಡ್ತಿರ್ತೀವಿ, ಯಾಕಂದ್ರೆ ಅಂತ ವ್ಯಕ್ತಿತ್ವ ಇರ್ಬೇಕು ಎಲ್ಲರ ಹತ್ರ. ಹೆಚ್ಚಿನ ಮಟ್ಟದಲ್ಲಿ ಕೆಲಸ ಮಾಡ್ಲಿ, ಸಮಾಜಕ್ಕೆ ಮತ್ತೆ ಒಳ್ಳೇದ್ ಮಾಡ್ಲಿ, ಮತ್ತೆ ಉನ್ನತ ಮಟ್ಟಕ್ಕೆ ಬೆಳೀಲಿ. ಈ ಸಮಾಜದ ಪರ ಅವರಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಇವರ ಸೇವಾ ಗುಣವೇ ಇವರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ಅನೇಕ ವರ್ಷಗಳಿಂದ ಇವರ ತಂದೆ ಹನುಮಂತ ಜಾಧವ್ ಅವರು ರಾಜ ವೆಂಕಟಪ್ಪ ನಾಯಕ ಅವರಿಗೆ ತುಂಬಾನೇ ಬಹಳ ಆತ್ಮೀಯರು. ಜೊತೆಗೆ ಅವರ ಮಾರ್ಗದರ್ಶನದಲ್ಲಿ ಜನಸೇವೆ ಮಾಡ್ತಾ ಬಂದಿದ್ರು. ಈಗ ಅವರ ಮಗನಾದ ಕೃಷ್ಣ ಎಚ್ ಜಾಧವ್ ಅವರು ತಂದೆ ಹಾಕಿದ ಮಾರ್ಗದಲ್ಲಿಯೇ ಹೆಜ್ಜೆ ಹಾಕ್ತಿದ್ದಾರೆ. ಈಗ ಕಚೇರಿಯನ್ನ ಉದ್ಘಾಟಿಸಿ ಕೃಷ್ಣ ಜಾಧವ್ ಅವರು ಆಗಮಿಸಿದ ಮುಖಂಡರುಗಳಿಗೆ, ಸದಸ್ಯರುಗಳಿಗೆ ಹೃದಯಪೂರ್ವಕವಾಗಿ ಸನ್ಮಾನಿಸಿದರು.
ಈ ಉದ್ಘಾಟನಾ ಸಮಾರಂಭದಲ್ಲಿ ರಾಜಾ ವೇಣುಗೋಪಾಲ್, ಸಂತೋಷ್ ನಾಯಕ್, ಸುಶಾಂತ್ ನಾಯಕ್, ಸುರೇಶ್ ರಾಥೋಡ್, ತಾರಾನಾಥ್ ಮಾಸ್ಟರ್, ಗುಂಡು ನಾಯಕ್, ಶರಣಗೌಡ ವಜ್ಜಲ್, ಡೇವಿಡ್ ಮುದ್ನೂರ್, ರವಿ ಸಾವ್ಕಾರ್, ಹಲ್ದಾಳ್ ವೆಂಕು ಬಸವಾಕರ್ ಇನ್ನೂ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಉಚಿತ ಗ್ಯಾರಂಟಿ ಯೋಜನೆಯ ಕುಂದುಕೊರತೆಗಳಿದ್ದಲ್ಲಿ ಕಚೇರಿಯನ್ನ ಸಂಪರ್ಕಿಸಬಹುದು. News 24 Bharath, Yadgir.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಿಮಗಿಷ್ಟವಾದ ವರದಿಗಳನ್ನು ನೋಡಲು ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ.